ಇಪ್ಪತ್ತೇಳನೇ ಪ್ರಶ್ನೆ, ಬೆಲೆ ಕಂಡುಹಿಡಿಯಿರಿ ಅಂತಂದಾರ. ಐದು ಕಾಸ್ ಸಿಕ್ಸ್ಟಿ. ನಾವು ಈಗಾಗಲೇ ಸ್ಟ್ಯಾಂಡರ್ಡ್ ಆ್ಯಂಗಲ್ಸದ ಬೆಲೆಗಳ ಗೊತ್ತದಾವು. ಏನೈತಿ ಅಂದ್ರೆ ಒಂದು ಬೈ ಎರಡು ಸ್ಕ್ವೇರ್ ಸ್ಕ್ವೇರ್ ನಾಲ್ಕು sec thirty two by three whole square minus tan forty five square. ನೋಡ್ರಿ, sine square theta plus cos square theta ಐತಿ. ಥೀಟಾ ಜಾಗದಾಗ ಏನೈತಿ? ಮೂವತ್ತು ಮೂವತ್ತೈತಿ. ಅದ್ರ ಬೆಲೆ ಗೊತ್ತೈತೆ ನಮಗೆ ಸ್ಟ್ಯಾಂಡರ್ಡ್ ಆ್ಯಂಗಲ್ ಏನ? Sine square theta plus cos square theta is equal to ಒಂದು. ಅದಕ್ಕೆ ಏನು ಮಾಡೋನು ಅಂತಂದ್ರೆ ಒಂದು ಅಂತ ಬರೆಯೋನು. ಐದು ಒಂದು ಬೈ ನಾಲ್ಕು, ನಾಲ್ಕು ಎರಡು ಬೈ ರೂಟ್ ಆಫ್ ಒಂಬತ್ತು ಮೈನಸ್ ಒಂದು. ಐದು ಬೈ ನಾಲ್ಕು ಪ್ಲಸ್ ನಾಲ್ಕು ಎರಡಲೇ ಎಂಟು ವರ್ಗಮೂಲ ಮೂರು ಮೈನಸ್ ಒಂದು ಪ್ಲಸ್ ಹನ್ನೆರಡು ನಾಲ್ಕು ಮೂರಲೆ ಮೂರು ನಾಲ್ಕಲೆ ಹನ್ನೆರಡು ಒಂದಲೆ ಐದು ಮೂರಲೆ ಹದಿನೈದು ಎಂಟು ನಾಲ್ಕಲೆ ಮೂವತ್ತೆರಡು ಮೈನಸ್ ಹನ್ನೆರಡು ಒಂದಲೆ ಹನ್ನೆರಡು ಪ್ಲಸ್ ಕೂಡಿಸ್ಕೊಂಡು ನಲವತ್ತೇಳು ಮೈನಸ್ ಹನ್ನೆರಡು ಡಿವೈಡೆಡ್ ಬೈ ಎರಡು. ಏಳರಾಗ ಎರಡು ಹೋತಂದ್ರೆ ಐದು, ನಾಲ್ಕರಾಗ ಒಂದು ಹೋತಂದ್ರೆ ಮೂವತ್ತೈದು ಡಿವೈಡೆಡ್ ಬೈ ಹನ್ನೆರಡು. ನೋಡ್ರಿ, ಸಾಧಿಸಿ ಅಥವಾ ಅದರೊಳಗೆ ಪ್ರಶ್ನೆ ಎಲ್ ಎಚ್ ಎಸ್ ತಗೋರಿ. One plus sec A divided by sec of A, one plus sec A plus sec A divided by sec A. ನೋಡ್ರಿ, ಛೇದದಾಗ ಒಂದೇ ಇತ್ತು, ಅಂಶಗಳಿಗೆ ಎರಡು ಇದ್ದು ಅದರಿಂದ ಅದನ್ನೇನು ಮಾಡಿದ್ದೀವಿ ಅಂದ್ರೆ ವಿಭಾಗಿಸಿದ್ದೀವಿ. ಲಸ ತೆಗ್ದೀವಿ ಅಂದ್ರೆ ಸೇಮ್ ಉಳಿತೈತಿ. ಒನ್ ಬೈ ಸೆಕ್ ಅಂದ್ರೆ ಏನಾಯ್ತು? Cos A. Sec A sec A cancel ಆಯ್ತು. ಸಮೀಕರಣ ಒಂದು. ಆರ್ ಎಚ್ ಎಸ್ ತಗೊಳ್ಳೋನು. ಏನೈತಪ್ಪ ಅಂದ್ರೆ sine square A divided by one minus cos square A. ನಮಗೊಂದು ನಿತ್ಯ ಸಮೀಕರಣ ಗೊತ್ತಿತ್ತು, sine square theta plus cos square theta is equal to ಒಂದು, sine square theta is equal to one minus cos square theta ಅಂಥೇಳಿ. ಸಾರಿ, ಒನ್ ಮೈನಸ್ ಕಾಸ್ ಐತಿ. ಸೈನ್ ಸ್ಕ್ವೇರ್ ಅಂದ್ರೆ one minus cos square A divided by one minus cos A. ಇಲ್ಲಿ ಸ್ಕ್ವೇರ್ ಬರೆದ್ರೆ ಬೆಲೆಯೊಳಗೆ ಬದಲಾವಣೆ ಆಗುವುದಿಲ್ಲ. ಇದು A square minus B square ಗತಿ ಐತಿ. So A minus B A plus B divided by one minus cos A. One minus cos A one minus cos A cancel ಆಯ್ತು, ಒನ್ ಪ್ಲಸ್ ಕಾಸ್ ಎ. ಸಮೀಕರಣ ಎರಡು. ಒಂದು ಮತ್ತು ಎರಡರಿಂದ ಏನಾತಪ್ಪ ಅಂದ್ರೆ L H S is equal to R H S. ನೋಡ್ರಿ, ಎಡಭಾಗ ಮತ್ತು ಬಲಭಾಗಗಳನ್ನು ಸಪ್ರೇಟಾಗಿ ತೊಗೊಂಡು ಸಾಧಿಸಿದಾಗ ಉತ್ತರ ಏನು ಬರ್ತೈತಿ? ಒನ್ ಪ್ಲಸ್ ಕಾಸ್ ಎ ಬರ್ತೈತಿ.
ನೋಡ್ರಿ, ಇಪ್ಪತ್ತ ಏಳನೇ ಪ್ರಶ್ನೆ. ನೆಕ್ಸ್ಟ್ ಇಲ್ಲೊಂದೈತಿ, ಅಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯಲ್ಲಿ alpha plus beta is equal to minus three ಮತ್ತು alpha beta is equal to ಎರಡು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿ ಎಂದಾರು. ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ ಅಲ್ಫಾ ಮತ್ತು ಬೀಟಾಗಳ ಮೊತ್ತ ಮೈನಸ್ ಮೂರಾಗೈತಿ, ಗುಣಲಬ್ಧ ಎರಡಾಗೈತಿ. So x square minus into minus plus ಮೂರು ಎಕ್ಸ್ ಪ್ಲಸ್ ಎರಡು ಆಗಿರುವ ಒಂದು ಬಹು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಅಂದಾರು. ಆಯ್ತದು. ಇನ್ನು ಅಲ್ಫಾ ಮೈನಸ್ ಬೀಟಾ ಬೆಲೆ ಕಂಡು ಹಿಡಿಬೇಕಾಗೈತಿ. ಸೊ ಅಲ್ಫಾ ಬೀಟಾ ಬೆಲೆ ಗೊತ್ತಬೇಕಾದ್ರೆ ಶೂನ್ಯತೆಗಳು ಬೇಕು. ನೋಡ್ರಿ, ಮೊದಲ ಪದದ ಸಂಖ್ಯಾ ಸಹಗುಣಕ ಮತ್ತು ಸ್ಥಿರಾಂಕವನ್ನು ಗುಣಿಸಿದಾಗ ಎರಡು ಬರ್ತೈತಿ. ಗುಣಿಸಿದ್ರೆ ಎರಡು ಆಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಮೂರು ಆಗಬೇಕು. ಅಂಥ ಪದವನ್ನು ಒಡಿಬೇಕಾಗೈತಿ. ಏನು ಹೊಡಿಯೋಣಪ್ಪ ಅಂತಂದ್ರೆ ಎರಡು ಒಂದಲೇ ಎರಡು ಹೊಡಿಯೋನು, ಎರಡ ಒಂದ ಕೂಡ್ಸಿರ ಮೂರು ಆಗ್ತತಿ. ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಎರಡು ಗುಂಪು ಮಾಡಿ ಅಪವರ್ತನ ಕ್ರಿಯೆ. ಎಕ್ಸ್ ಸಾಮಾನ್ಯ ಅಂಶ ಐತಿ, ಎಕ್ಸ್ ಪ್ಲಸ್ ಎರಡು ಪ್ಲಸ್ ಒಂದು ಎಕ್ಸ್ ಪ್ಲಸ್ ಎರಡು. ಎಕ್ಸ್ ಪ್ಲಸ್ ಎರಡು ಸಾಮಾನ್ಯ ಅಂಶ ಐತಿ, ಇಲ್ಲಿ ಎಕ್ಸ್ ಉಳಿತು, ಎಕ್ಸ್ ಪ್ಲಸ್ ಒಂದು. ಸೊ ಶೂನ್ಯತೆಗಳು ಮೈನಸ್ ಎರಡು ಮತ್ತು ಮೈನಸ್ ಒಂದು ಆದವು. ಸೊ ಅಲ್ಫಾ ಮೈನಸ್ ಬೀಟಾ ಬೆಲೆ ಮೈನಸ್ ಎರಡು ಮೈನಸ್ ಆಫ್ ಮೈನಸ್ ಒಂದು, ಮೈನಸ್ ಎರಡು ಪ್ಲಸ್ ಒಂದು, ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಐತಿ. ಸೊ ಅಲ್ಫಾ ಮತ್ತು ಬೀಟಾದ ಬೆಲೆ ಏನಾಯ್ತು ಅಂತಂದ್ರೆ ಮೈನಸ್ ಒಂದು. ಎ ಬಿ ಸಿ ಡಿ ವಜ್ರಾಕೃತಿಯಲ್ಲಿ ಎ ಎರಡು ಕೊಮ ನಾಲ್ಕು ವಜ್ರಾಕೃತಿ ಐತಂತ. ಯಾವುದು? A B C D. A ಬಿಂದುಗಳು ಕೊಟ್ಟಾರು ಎರಡು ಕೊಮ ನಾಲ್ಕು ಎಂಟು ಕೊಮ ಹನ್ನೆರಡು. ಬಿ ಡಿ ಬೆಲೆ ಕೊಟ್ಟೈತಿ ಎಷ್ಟ? ಐದು ಮಾನಗಳು ಆದರೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎಂದಾರು. ವಜ್ರಾಕೃತಿಯ ವಿಸ್ತೀರ್ಣ is equal to ಒಂದು ಎರಡು ಅಂಶ D one into D two. ಕರ್ಣಗಳು ಬೇಕು, ಒಂದು ಕರ್ಣದ ಬೆಲೆ ಗೊತ್ತೈತೆ ನಮಗೆ. ಸೊ ಏನೋ ಒಂದು ಎರಡು ಅಂಶ ಕರ್ಣಗಳು ಯಾವ್ಯಾವ ಆಗ್ತಾವೆ ನೋಡ್ರಿ, A C into B D. B ಡಿಯ ಬೆಲೆ ಗೊತ್ತೈತಿ, ಎ ಸಿ ಗೊತ್ತಿಲ್ಲ. ಸೊ ಎ ಸಿ ಕಂಡು ಹಿಡ್ಕೊಳ್ಳೋ ದೂರ ಸೂತ್ರದ ಪ್ರಕಾರ x two minus x one whole square plus y two minus y one whole square. ಎಂಟು ಮೈನಸ್ ಎರಡು ಹೋಲ್ ಸ್ಕ್ವಯರ್, ಹನ್ನೆರಡು ಮೈನಸ್ ನಾಲ್ಕು ಹೋಲ್ ಸ್ಕ್ವಯರ್. ಎಂಟರಾಗ ಎರಡು ಹೋತಂದ್ರೆ ಆರು ಸ್ಕ್ವಯರ್, ಹನ್ನೆರಡರಾಗ ನಾಲ್ಕು ಹೋತಂದ್ರೆ ಎಂಟು ಸ್ಕ್ವಯರ್. ಸೊ ಮೂವತ್ತಾರು ಪ್ಲಸ್ ಅರವತ್ತ್ನಾಲ್ಕು, ಆರ ನಾಲ್ಕು ಹತ್ತು, ರೂಟ್ ಆಫ್ ನೂರು. ಸೊ ಎ ಸಿ ಬೆಲೆ ಎಷ್ಟಾಯ್ತು ಅಂದ್ರೆ ನೂರು ಹತ್ತು ಸಾರಿ ಹತ್ತು ಮಾನಗಳಾತು. ಒಂದು ಎಡಾಂಶ ಎ ಸಿ ಹತ್ತೈತಿ, ಬಿ ಡಿ ಎಷ್ಟೈತಿ? ಐದು ಐತಿ. ಎರಡು ಒಂದ್ಲೆ ಎರಡು ಐದ್ಲೆ. ಸೊ ವಜ್ರಾಕೃತಿಯ ವಿಸ್ತೀರ್ಣ ಐದೈದ್ಲೆ ಇಪ್ಪತ್ತೈದು ಮಾನಗಳು. ಸಾರಿ, ವಿಸ್ತೀರ್ಣ ಯಾವಾಗಲೂ ಎದುರಾಗಿರ್ತೈತಿ, ಚದರ್ ರೂಪನ್ಯಾಗಿರ್ತೈತಿ, ಚದರ್ ಮಾನಗಳು.
ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತಂದಾರು. ಏನಾಯ್ತು ಅಂದ್ರೆ ಆರ ಎನ್ ಬೇಕು, ಐದ ನಾಲ್ಕು ಒಂಬತ್ತ, ಹತ್ತು, ಒಂಬತ್ತ ಮೂರ ಹನ್ನೆರಡು, ಹದಿಮೂರ, ಹದಿನಾಲ್ಕು, ಇಪ್ಪತ್ತ ಮೂ ಐದು, ಆರು ಏಳು ಎಂಟಾತು. ಎಕ್ಸ್ ಬೇಕು. ಹದಿನೈದ ಐದ ಕೂಡ್ಸಿದ್ರೆ ಇಪ್ಪತ್ತರ ಅರ್ಧ ಹತ್ತು, ಇದೆಷ್ಟಾತು? ನಲವತ್ತರ ಅರ್ಧ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಎಫ್ ಇಂಟು ಎಕ್ಸ್ ಆರು ಹತ್ತಲೆ ಅರವತ್ತು, ಹನ್ನೊಂದು ಇಪ್ಪತ್ತಲೆ ಎರಡು ನೂರ ಇಪ್ಪತ್ತು, ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು, ನಾಲ್ಕು ಮೂರಲೆ ಹನ್ನೆರಡು, ಎಂಟು ಒಂಬತ್ತು, ಹದಿನಾಲ್ಕೈದಲೆ ಎಪ್ಪತ್ತು, ಆರೈದಲೆ ಮೂವತ್ತು. ಸಮೇಷನ್ ಎಫ್ ಎಕ್ಸ್ ಸೊನ್ನೆ ಐದು ಐದು ಎರಡು ಏಳು ಏಳು ಆರು ಹದಿಮೂರು, ಕೈಲಾಬತ್ತು ಒಂದು, ನಾಲ್ಕು ಹನ್ನೊಂದು ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತ ಎಂಟು. ಸರಾಸರಿ X bar is equal to summation F X divided by N ಎರಡು ಸಾವಿರದ ಎಂಟುನೂರ ಮೂವತ್ತು ಡಿವೈಡೆಡ್ ಬೈ ಎಂಬತ್ತು. ಪೂಜಿ ಪೂಜಿ ಹೋತು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಉಳಿತು, ಎಂಟು ಐದಲೇ ನಲವತ್ತು, ಮೂರು ಉಳಿತು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು. So X bar is equal to ಮೂವತ್ತೈದು ಪಾಯಿಂಟ್ ಮೂರು. ಇದ್ರೊಳಗೆ ಏನೈತಪ್ಪ ಅಂತಂದ್ರೆ ಬಹುಲಕವನ್ನು ಕಂಡುಹಿಡಿಯಿರಿ ಆರ್ ಐತಿ. ಬಹುಲಕದ ಸೂತ್ರ mode small m is equal to L plus F one minus F naught divided by two F one minus F naught minus F two into H. ಬಹುಲಕ ಎಫ್ ಆವೃತ್ತಿ ನೋಡ್ರಿ, ಅತಿ ಹೆಚ್ಚು ಯಾವುದೈತಿ? ಅರವತ್ತೊಂದು ಐತಿ. ಅದು ಎಫ್ ಒನ್ ಆಗಿರ್ತೈತಿ, ಹಿಂದಿಂದು ಎಫ್ not ಆಗಿರ್ತೈತಿ, ಮುಂದಿಂದು ಎಫ್ ಟು ಆಗಿರ್ತೈತಿ, ಕೆಳಮಿತಿ ಎಲ್ ಆಗಿರ್ತೈತಿ. ಸೊ ಅರವತ್ತು ಪ್ಲಸ್ ಅರವತ್ತೊಂದು ಮೈನಸ್ ಐವತ್ತೆರಡು ಡಿವೈಡೆಡ್ ಬೈ ಎರಡು ಗುಂಡ್ಲೆ ಅರವತ್ತೊಂದು ಮೈನಸ್ ಐವತ್ತೆರಡು ಮೈನಸ್ ಮೂವತ್ತೆಂಟು, ಇಪ್ಪತ್ತರಾಗ ಸೊನ್ನೆ ಹೋದ್ರಾಗ ವರ್ಗಾಂತರದ ಗಾತ್ರ ಇಪ್ಪತ್ತು. ಅರವತ್ತು ಪ್ಲಸ್ ಹನ್ನೊಂದರಾಗ ಎರಡು ಹೋತು ಅಂದ್ರೆ ಒಂಬತ್ತು ಡಿವೈಡೆಡ್ ಬೈ ಒಂದು ನೂರ ಇಪ್ಪತ್ತೆರಡು ಮೈನಸ್ ಎರಡು ಮೈನಸ್ ಇರುವುದರಿಂದ ಚಿಹ್ನೆ ಅದ ಉಳಿತೈತಿ. ಆದ ಆಗ್ತಕ್ಕಂಥ ಕ್ರಿಯೆ ಸಂಕಲನ ಆಕತಿ. ಎಂಟ ಎರಡು ಹತ್ತ, ಐದ ಮೂರ ಎಂಟ ಒಂದ ಒಂಬತ್ತು ಗುಂಡ್ಲೆ ಇಪ್ಪತ್ತು. ಅರವತ್ತು ಪ್ಲಸ್ ಒಂಬತ್ತು ಡಿವೈಡೆಡ್ ಬೈ ಎರಡರಾಗ ಸೊನ್ನೆ ಹೋತಂದ್ರೆ ಎರಡು, ಹನ್ನೆರಡರಾಗ ಒಂಬತ್ತು ಹೋತಂದ್ರೆ ಮೂರ ಗುಂಡ್ಲೆ ಇಪ್ಪತ್ತು. ನಾಲ್ಕೈದಲೆ ಇಪ್ಪತ್ತು, ನಾಲ್ಕೆಂಟ್ಲೆ ಮೂವತ್ತೆರಡು. ಅರವತ್ತು ಪ್ಲಸ್ ಒಂಬತ್ತೈದಲೆ ನಲವತ್ತೈದು ಡಿವೈಡೆಡ್ ಬೈ ಎಂಟು. ಅರವತ್ತು ಪ್ಲಸ್ ಎಂಟೈದಲೆ ನಲವತ್ತು, ಐದು ಉಳಿತು.
ಪಾಯಿಂಟ್ ಇಟ್ಟು ಸೊನ್ನೆ ತೊಗೊಂಡಿವು, ಐವತ್ತಾತು, ಎಂಟಾರ್ಲೆ ನಲವತ್ತ ಎಂಟು. ಸೊ ಬಹುಲಕ is equal to ಅರವತ್ತೈದು ಪಾಯಿಂಟ್ ಆರು.